ಹೊಳೆನರಸೀಪುರ ಪಟ್ಟಣದ ಪುರಸಭೆಯ ಎಚ್ ಡಿ ದೇವೇಗೌಡ ಸಭಾಂಗಣದಲ್ಲಿ ಶಾಸಕ ಎಚ್ ಡಿ ರೇವಣ್ಣ ಉಪಸ್ಥಿತಿಯಲ್ಲಿ ಪುರಸಭಾಧ್ಯಕ್ಷ ಕೆ ಶ್ರೀಧರ್ ಅಧ್ಯಕ್ಷತೆಯಲ್ಲಿ ಅಯವ್ಯಯ ಹಾಗೂ ಸಾಮಾನ್ಯ ಸಭೆ ಆಯೋಜನೆ ಮಾಡಲಾಗಿತ್ತು. ಪಟ್ಟಣದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಪುರಸಭೆ ವ್ಯಾಪ್ತಿಯ ರಸ್ತೆ ಬದಿ ವ್ಯಾಪಾರಿಗಳು ಹಾಗೂ ರೈತರಿಂದ ಸಂತೆಯ ದಿನ ಅಥವಾ ಪ್ರತಿನಿತ್ಯ ಸುಂಕವನ್ನು ವಸೂಲಿ ಮಾಡದಂತೆ ಶಾಸಕರಾದ ಎಚ್ ಡಿ ರೇವಣ್ಣ ಅವರು ಪತ್ರಕರ್ತರು ಹಾಗೂ ಪುರಸಭಾ ಸದಸ್ಯರ ಮನವಿಗೆ ಸ್ಪಂದಿಸಿ ಸುಂಕದ ಹರಾಜು ಪ್ರಕ್ರಿಯೆ ಮಾಡದಂತೆ ಮುಖ್ಯಾಧಿಕಾರಿ ಶಿವಶಂಕರ್ ಅವರಿಗೆ ಸೂಚಿಸಿದರು. ನಂತರ ಮಾತನಾಡಿ, ಸಾರ್ವಜನಿಕರು ಈ ಖಾತೆ ಹಾಗೂ ಇತರ ಕಾರ್ಯಗಳ ಸಂಬಂಧ ಪುರಸಭೆಗೆ ಅರ್ಜಿ ಸಲ್ಲಿಸಿದಾಗ ನ್ಯಾಯಸಮ್ಮತವಾಗಿದ್ದಲ್ಲಿ ಅವರುಗಳನ್ನು ಕಚೇರಿಗೆ ಅಲಸದೆ ಮತ್ತು ಯಾವುದೇ ರೀತಿಯ ತೊಂದರೆ ನೀಡದೆ ಅವರ ಕೆಲಸ ಮಾಡಿಕೊಡಿ ಎಂದು ಮುಖ್ಯಾಧಿಕಾರಿಗಳಿಗೆ ಸೂಚಿಸಿದರು. ಪುರಸಭಾಧ್ಯಕ್ಷ ಕೆ ಶ್ರೀಧರ್ ಅವರು ಪುರಸಭೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆಯವ್ಯಯ ಮಂಡಿಸಿ ಪ್ರಾರಂಭ ಶುಲ್ಕ ಮೂವತ್ತು ಲಕ್ಷ ಎಂಬತ್ನಾಲ್ಕು ಸಾವಿರದ ನಾನ್ನೂರ ಎಂಬತ್ನಾಲ್ಕು ರೂಪಾಯಿಗಳು, ನಿರೀಕ್ಷಿತ ಆದಾಯ ನೂರ ಎಂಬತ್ತೇಳು ಕೋಟಿ ಎಂಬತ್ತೆರಡು ಲಕ್ಷದ ತೊಂಬತ್ತೆಂಟು ಸಾವಿರ ರೂಪಾಯಿಗಳು, ಒಟ್ಟು ನೂರ ಎಂಬತ್ತೆಂಟು ಕೋಟಿ ಹದಿಮೂರು ಲಕ್ಷ ಎಂಬತ್ತೆರಡು ಸಾವಿರದ ನಾನ್ನೂರ ಎಂಬತ್ನಾಲ್ಕು ರೂಪಾಯಿಗಳು. ನಿರೀಕ್ಷಿತ ಖರ್ಚು ನೂರ ಎಂಬತ್ತೇಳು ಕೋಟಿ ಎಂಬತ್ತೈದು ಲಕ್ಷದ ತೊಂಬತ್ಮೂರು ಸಾವಿರ ರೂಪಾಯಿ, ಉಳಿತಾಯ ಇಪ್ಪತ್ತೇಳು ಲಕ್ಷದ ಎಂಬತ್ತೊಂಬತ್ತು ಸಾವಿರದ ನಾನ್ನೂರ ಎಂಬತ್ನಾಲ್ಕು ರೂಪಾಯಿಗಳ ಉಳಿತಾಯ ಬಜೆಟ್ ಮಂಡಿಸಿ ಖರ್ಚು ವೆಚ್ಚದ ಮಾಹಿತಿ ನೀಡಿದರು. ಆದರೆ ಪ್ರಾರಂಭ ಶುಲ್ಕ ಹಾಗೂ ಉಳಿತಾಯದ ಹಣ ತಾಳೆ ಮಾಡಿದಾಗ ಎರಡು ಲಕ್ಷ ತೊಂಬತ್ತೈದು ಸಾವಿರ ರೂಪಾಯಿಗಳ ಕೊರತೆ ಉಂಟಾಗಿದೆ. ಪುರಸಭೆ ಮಾಜಿ ಅಧ್ಯಕ್ಷೆ ಸುಧಾನಳಿನಿ ಅವರು ಶನಿವಾರದ ಕನ್ನಡಪ್ರಭ ಪತ್ರಿಕೆ ಅವೈಜ್ಞಾನಿಕ ಅಂಡರ್ಪಾಸ್ನಿಂದ ನಿವಾಸಿಗಳಿಗೆ ಸಂಕಷ್ಟ ಎಂಬ ಶೀರ್ಷಿಕೆಯಡಿ ಪ್ರಕಟವಾದ ಸುದ್ದಿಯ ವಿಷಯ ಪ್ರಸ್ತಾಪಿಸಿ ಅಗತ್ಯ ಬೀದಿ ದೀಪಗಳ ವ್ಯವಸ್ಥೆಗೆ ಒತ್ತಾಯಿಸಿದರು. ಬೋರ್ವೆಲ್ಗಳಿಗೆ ಅಳವಡಿಸಿದ್ದ ಮೋಟಾರ್ಗಳನ್ನು ಬಿಚ್ಚಿದ ಪುರಸಭಾ ನೌಕರರು ಇನ್ನೂ ಅಳವಡಿಸಿಲ್ಲ ಮತ್ತು ಇದರ ಬಗ್ಗೆ ಯಾವುದೇ ಮಾಹಿತಿ ಇಲ್ಲವೆಂದು ತಿಳಿಸಿ ಹಲವಾರು ಸಮಸ್ಯೆಗಳ ಕುರಿತು ಸಭೆಯ ಗಮನ ಸೆಳೆದರು. ಸದಸ್ಯ ಎಚ್ ಕೆ ಪ್ರಸನ್ನ ಮಾತನಾಡಿ, ನೀವು ಸಭೆಯಲ್ಲಿ ಸಲಹೆಗಳನ್ನು ನೀಡಿ ತೆರಳುತ್ತೀರಿ, ಆದರೆ ಇಲ್ಲಿ ಯಾವುದೇ ಕಾರ್ಯಗಳು ನಿಮ್ಮ ಸಲಹೆಯಂತೆ ನಡೆಯಲ್ಲ. ನಾವು ಇರ್ತೀವಿ, ಹೋಗ್ತೀವಿ, ಆದರೆ ಇವರುಗಳ ಕಾರ್ಯವೈಖರಿಯಿಂದ ನಿಮಗೆ ಕೆಟ್ಟ ಹೆಸರು ಬರುತ್ತೆ ಎಂದು ಪುರಸಭಾ ನೌಕರರ ಕಾರ್ಯದ ಬಗ್ಗೆ ತಿಳಿಸಿ, ಒಂದು ಈ ಖಾತೆಗೆ ಅರ್ಜಿ ನೀಡಿದ ನಾಗರಿಕರು ಸುತ್ತಿ ಸುತ್ತಿ ಸುಸ್ತಾಗುತ್ತಾರೆ, ಆದರೆ ಕೆಲಸ ಮಾತ್ರ ಆಗೋಲ್ಲವೆಂದು ಏರು ಧ್ವನಿಯಲ್ಲಿ ಆಕ್ರೋಶ ವ್ಯಕ್ತಪಡಿಸಿದರು. ಕಾಂಗ್ರೆಸ್ ಪಕ್ಷದ ಏಕೈಕ ಸದಸ್ಯ ಬೈರಶೆಟ್ಟಿ ಮಾತನಾಡಿ, ಕಾಳಿಕಾಂಬ ದೇವಾಲಯದ ರಸ್ತೆ ಸಂಪೂರ್ಣ ಹಾಳಾಗಿದೆ, ರಸ್ತೆ ದುರಸ್ತಿಯಾಗಬೇಕು ಎಂದರು. ಪಟ್ಟಣದ ಶವಾಗಾರದ ಸಮೀಪ ಅನಾಹುತಗಳು ನಡೆದು ವ್ಯಕ್ತಿಗಳ ಮೃತದೇಹವನ್ನು ಶವಾಗಾರದಲ್ಲಿ ಇರಿಸಿದ ಸಂದರ್ಭದಲ್ಲಿ ಆಗಮಿಸುವ ನೊಂದ ಜನರು ಚಳಿ, ಗಾಳಿ, ಮಳೆಯಿಂದ ರಕ್ಷಣೆ ಪಡೆಯಲು ತುರ್ತಾಗಿ ಒಂದು ತಂಗುದಾಣ ಹಾಗೂ ಶೌಚಗೃಹ ನಿರ್ಮಿಸಬೇಕು ಎಂದು ವಿನಂತಿಸಿದರು. ಸದಸ್ಯರಾದ ಟಿ ಶಾಂತಿ ಹಾಗೂ ಕುಮಾರಸ್ವಾಮಿ ಅವರು ಬಾಬು ಜಗಜೀವನರಾಮ್ ಸಮುದಾಯ ಭವನಕ್ಕೆ ನಿವೇಶನ ಕೊಡಿಸಿ ಎಂದು ವಿನಂತಿಸಿದರು.
ಶಾಸಕರು ಹಾಗೂ ಪುರಸಭೆಯ ಇಪ್ಪತ್ತು ಸದಸ್ಯರು ಸಂತೆಯ ದಿನ ಅಥವಾ ಪ್ರತಿನಿತ್ಯ ಸುಂಕವನ್ನು ವಸೂಲಿ ಮಾಡದಂತೆ ವಿಷಯ ಮಂಡಿಸಿ ಒಕ್ಕೊರಲಿನಿಂದ ಒಪ್ಪಿಗೆ ಸೂಚಿಸಿದ್ದರೂ ಸಹ ಪುರಸಭಾ ಮುಖ್ಯಾಧಿಕಾರಿ ಶಿವಶಂಕರ್ ಅವರು ಸರ್ಕಾರಕ್ಕೆ ಪತ್ರ ಬರೆದು ಅನುಮತಿ ಪಡೆದ ನಂತರ ರದ್ದು ಮಾಡಬಹುದು ಎಂದು ಮಾಹಿತಿ ಮಾಹಿತಿಗೆ ಸದಸ್ಯರು ಆಕ್ರೋಶ ವ್ಯಕ್ತಪಡಿಸಿದರು. ಪುರಸಭೆಯ ಇಪ್ಪತ್ತು ಚುನಾಯಿತ ಜನಪ್ರತಿನಿಧಿಗಳು ಒಮ್ಮತದಿಂದ ಸುಂಕ ವಸೂಲಿಗೆ ವಿರೋಧ ವ್ಯಕ್ತಪಡಿಸಿ ಸುಂಕ ವಸೂಲಿ ಮಾಡದಂತೆ ಒಪ್ಪಿಗೆ ಸೂಚಿಸಿದ್ದರು. ಮುಖ್ಯಾಧಿಕಾರಿಯ ಮಾತುಗಳು ಜನರಲ್ಲಿ ಅನುಮಾನ ಮೂಡಿಸುವ ಜೊತೆಗೆ ಪುರಸಭಾ ಸದಸ್ಯರುಗಳ ಒಮ್ಮತದ ನಿರ್ಧಾರಕ್ಕೆ ಸರ್ಕಾರದ ಅನುಮತಿ ಏಕೆ ಬೇಕು ಎಂಬ ಸದಸ್ಯರುಗಳ ಪ್ರಶ್ನೆ ಅರ್ಥಪೂರ್ಣವಾಗಿತ್ತು. ಸದಸ್ಯರಾದ H R Kiran Kumar, K M Manjanna, J Trilochana ಗೈರಾಗಿದ್ದರು. ಪುರಸಭೆ ಅಧಿಕಾರಿಗಳಾದ ನಾಗೇಂದ್ರ ಕುಮಾರ್, ರಮೇಶ್, ಪಂಕಜ, ಪರಮೇಶ್ ಹಾಗೂ ಇತರರು ಇದ್ದರು.
ಶುಲ್ಕಗಳೇನಾದ್ರು ತಿರುಗಿಸಿದ್ರೆ ಅವ್ರ ಮೇಲೆ ಕ್ರಮ, ಶಿಸ್ತಿನ ಕ್ರಮ ತೆಗೆದುಬೇಕು ಅಲ್ವಾ ಸುರೇಶ್?
ಅವನು ಅದೇ ಹೇಳಿದ್ದು ಪ್ರಸನ್ನ.
ನೆಕ್ಸ್ಟ್ ಹೇಳಿ.
ವಿಷಯ ಹದಿಮೂರು.
ಹ್ಮ್.
ವ್ಯವಸ್ಥಾಪಕ ನಿರ್ದೇಶಕರು, ಹಾಸನ ಸಹಕಾರಿ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟ ನಿಯಮಿತ, ಹಾಸನ ಪತ್ರ ಸಂಖ್ಯೆ ಹ ಸ ಹ ಹೋ.
ಅಲ್ಲ ಸ್ವಲ್ಪ
ಯಾರ್ಯಾರಿಗೆ ಗಾಡಿ ಕೊಡ್ತಾರೆ ಹಾಳು ಮಾಡ್ತಾರೆ ಪತ್ತೆ ಕಳಿಸ್ತಾರೆ. ಆಮೇಲೆ ಹಣ ಅವಾಗಿಂದ ಹೇಳ್ತಾರೆ, ಎಲ್ಲ ಗಾಡಿಗಳು ಮಳೆಯಲ್ಲಿ ನಡೀತದೆ, ಬಿಸಿಲಲ್ಲಿ ನಡೀತದೆ. ಅದಕ್ಕೊಂದು ಶೆಡ್ ಹಾಕ್ಸಿ.
ಈಗ ನೋಡ್ರಿ, ಆ ಡ್ರೈವರ್ ತಗೋಬೇಕಾದ್ರೆ ಕೂತ್ಕೊಂಡು ನೀವು ಚೀಫ್ ಆಫೀಸರು, ಮೇಡಮ್, ಇವರು ನಾಲ್ಕೈದು ಜನ ಕೂತ್ಕೊಂಡು.
ಅದಕ್ಕೆ ಲೈಸೆನ್ಸ್ಗೂ ಇದೆ ಅಲ್ವಾ? ಏನೇನು ಬ್ಯಾಡ್ಜ್ ಇರಬೇಕು, ಏನೋ ಪ್ಯಾಸೆಂಜರ್ ಹೊಡಿಲಿಕ್ಕೆ ಹೆವಿ ಲೈಸೆನ್ಸ್ ಇರೋರಿಗೆ ಗಾಡಿ.
ಈಗ ಚೀಫ್ ಕೆಲಸ ದುಡಿದ್ರೆ ಗಾಡಿ ಓಡಿಸ್ತಾರೆ.
ಈಗ ಯಾರು ಒಳ್ಳೆ ರೋಡ್ ಹುಡುಕಿ ಮಾಡ್ತಾರೆ. ಏ, ಈಗ ಮಾಡ್ತಾರೆ ಚೆನ್ನಾಗಿ ಮಾಡ್ತಾರೆ.
ಈಗ ಅವ್ರಿಗೆ ಅವ್ರಿಗೆ ಲೈಸೆನ್ಸ್ ಐತೆ ಇಲ್ವೋ ಗೊತ್ತಿಲ್ಲ.
ಅವರು ಅಷ್ಟೇ, ಎಲ್ಲ ಅಷ್ಟೇ, ಎಲ್ಲ ಅಷ್ಟೇ ಮಾಡ್ತಾರೆ.
ಅವರೇ ಡ್ರೈವರ್. ಕೆಲವ್ರಿಗೆ ಇದೆ, ಕೆಲವ್ರಿಗಿಲ್ಲ.
ಈಗ ಮೇಡಮ್ ಬರ್ತಾವ ಸರಿಯಾ, ಚೆಕ್ ಮಾಡಿ ಅವ್ರನ್ನ ಎಲ್ಲಿ ಮಾಡ್ತಾ ಇರ್ತಾರೆ ಅದ ಮೇಡಮ್ ತೋರಿಸಿ.
ಅವರೇ ಡ್ರೈವರ್ ಗಾಡಿ ಓಡಿಸ್ತಾರೆ.
ಅದಕ್ಕೆ ಮೇಡಮ್, ಈಗ ಅಶೋಕ್ ಲೇಲ್ಯಾಂಡ್ ಅಂತ ಶೋರೂಮ್, ಸಂಬಂಧಪಟ್ಟ ಶೋರೂಮ್, ಅಧಿಕೃತ ಶೋರೂಮ್ಗೆ ರಿಪೇರಿ ಬಿಡಿಸಿದ್ವಿ ಮೇಡಮ್. ಬೇರೆ ಕಡೆ ಎಲ್ಲ ಬೇಡ, ಬೇರೆ ತರ ಸುಮ್ಮನೆ ಎಲ್ಲ ಕಂಪ್ಲೇಂಟ್ಸ್ ಬರುತ್ತೆ ಅಂದ್ಬಿಟ್ಟು.
ಆಯ್ತು.
ನಾಗರಿಕರು ತೆರಿಗೆ ಕಟ್ಟೋರು ಒಬ್ನೇ ಒಬ್ರು ಆ, ಪರವಾಗಿ ಹೇಳಲ್ಲ ಪುರಸಭೆ ಪರವಾಗಿ.
ತಡಿ, ಹೇಳ್ತೀನಿ.
ನಿಮ್ಗೋಸ್ಕರ ನಾವು ಸುಮ್ಮನೆ ಹೋಗೋದು, ಜನರ ಬೈಸ್ಕೊಳ್ಳೋದು ನಾವು.
ಏನ್ ಹೇಳು? ಏನ್ ಬಯಸ್ಕೊಂಡಿದ್ದೆ ಹೇಳು.
ಎಲ್ಲರೂ ಬೈತಾರೆ, ಏನ್ ಪುರಸಭೆಯಲ್ಲಿ ಏನ್ ಕೆಲಸ ಆಗಲ್ಲ. ಬನ್ನಿ, ಇವತ್ ಬಂದ್ರೆ ನಾಳೆ ಅಮಾಸೆ ಬನ್ನಿ, ಮ- ಹುಣ್ಣಿಮೆ ಬನ್ನಿ,
ಏನ ಏನೈತೆ ಹೇಳು.
ನಾಳೆ ಇವ- ನಾಳೆಗ್ ಬನ್ನಿ ಅಂದ್ರೆ ನಾಳಿದ್ದು ಅಯ್ಯೋ ಅವ್ರ ಮನೆ ಬ- ಸಮಸ್ಯೆ ಹೇಳ್ತಾರೆ.
ಯಾವ ಒಂದ್ ಕೆಲಸ
ಏ ತಡಿಯಪ್ಪ, ಏ ಪ್ರಸ- ಏ ಒಂದ್ ಸ್ವಲ್ಪ ಇರ್ರಿ.
ಎ- ಎಲ್ಲ ವಿಚಾರಕ್ಕೂ
ಅಣ್ಣ, ನಾವು ಬಂದ್ರೆ ಯಾವ
ಏ ತಡೀರಿ ರೇ.
ನೀವು ಸ್ವಲ್ಪ ಇರಿ ಅನ್ನಲ್ಲ ಅಣ್ಣ.
ರೇ ಸಾಹೇಬ್ರೆ, ಒಂದ್ ಸ್ವಲ್ಪ ತಡಿ.
ನಿಮ್ ಹಂಗಲ್ಲ, ನೀವು ಹಿಂಗ್ ಹೇಳೇ ಮಾಡಿ ಅಂತ ಮಾ- ಬ್ಯಾ- ನಿಮ್ಗ್ ಗೊತ್ತಿಲ್ಲ ಅಣ್ಣ, ಪುರಸಭೆಯಲ್ಲಿ ಹೆಂಗೆ ಕೌನ್ಸಿಲರ್ಗಳನ್ನ ಯಾವ ಮಟ್ಟಕ್ಕೆ ತಂದಿದ್ರೆ ಗೊತ್ತಾ?
ಏ ಪ್ರಸನ್ನ, ಏ ಒಂದ್ ನಿಮಿಷ ಇರಯ್ಯ. ಏ ಒಂದ್ ನಿಮಿಷ ಇರು, ಹೇಳ್ತೀನಿ. ಒಂದ್ ನಿಮಿಷ ಇರ್ರಿ.
ಎಲ್ಲ ನಿಮ್ಗೆ ಎಫೆಕ್ಟ್ ಆಗೋದು, ನನ್ಗೇನಿಲ್ಲ.
ಏ
ನಾನೇನ್ ಇವತ್ತಲ್ಲ ಅಂದ್ರೆ ನಾಳೆ ಹೋಯ್ತೀನಿ ಮನೆಗೆ.
ಒಂದ್ ನಿಮಿಷ ತಾಳ್ಮೆ ಇದ್ದೀರಪ್ಪ ಪ್ರಸನ್ನ. ಈಗ ಪುರಸಭೆಯಲ್ಲಿ ಯಾರು ಸಾರ್ವಜನಿಕ ಅರ್ಜಿ ಕೊಟ್ಟಿರೋ ಏನಾದ್ರು ಪೆಂಡಿಂಗ್ ಐತೆ?